ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋನ ನಾನು ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ತುಂಬ ದಿನದಿಂದ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ. ನನಗೆ ಸ್ವಲ್ಪ ಮನಸ್ಥಿತಿ ಸರಿ ಇರಲಿಲ್ಲ. ಸೊ ಹಾಗಾಗಿ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ. ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ಸೊ ನನ್ನ ಸಬ್ಸ್ಕ್ರೈಬರ್ಸ್ ಯಾರೆಲ್ಲ ಇದ್ದೀರಾ, ನೆಕ್ಸ್ಟ್ ನನ್ನ ವಿಡಿಯೋನ ಯಾರೆಲ್ಲ ನೋಡ್ತೀರಾ ಅವರೆಲ್ರಿಗೂ ಕೂಡ ಅಷ್ಟೇ ದಯವಿಟ್ಟು ಸಾರಿನ ಕೇಳ್ತೀನಿ ನಿಮ್ಗಳ ಹತ್ರ. ಸೊ ಇನ್ನು ಮುಂದೆ ನಾನು ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಪ್ರಯತ್ನನ ಪಡ್ತೀನಿ. ಇಷ್ಟು ದಿನ ಹೇಗೆ ನನಗೆ ಸಪೋರ್ಟ್ ಮಾಡಿದ್ರಿ, ಇನ್ನು ಮುಂದೆನೂ ಕೂಡ ಅದೇ ರೀತಿ ನನಗೆ ಸಪೋರ್ಟ್ ಮಾಡಿ. ಹಾಗೆಯೇ ಈಗ ಹೊಸದಾಗಿ ಯಾರಾದ್ರೂ ನನ್ನ ಈ ಒಂದು ಚಾನಲ್ನ ನೋಡ್ತಾ ಇದ್ದರೆ ಅವರನ್ನು ಕೂಡ ಅಷ್ಟೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಸ್ವಲ್ಪ ದಿನಗಳಿಂದ ನನಗೆ ಮನಸ್ಥಿತಿ ಅನ್ನೋದು ಸರಿ ಇರಲಿಲ್ಲ. ಸೊ ಹಾಗಾಗಿ ಯಾವ ಕೆಲಸ ಮಾಡೋದಕ್ಕೂ ಕೂಡ ಮನಸ್ಸಾಗ್ತಾನೆ ಇರಲಿಲ್ಲ. ಸೊ ಫೋನ್ನ ನೋಡ್ತಾ ಇದ್ವಿ, ಟಿವಿನ ನೋಡ್ತಾ ಇದ್ವಿ, ಬಟ್ ಆದ್ರೂ ನಮಗೆ ಅಷ್ಟು ಸಮಾಧಾನ, ಮನಸ್ಸು ಅಷ್ಟು ಫ್ರೀ ಅಂತ ಅನ್ನಿಸ್ತಿರ್ಲಿಲ್ಲ. ಸೊ ಹಾಗಾಗಿ ಬುಕ್ಕನ್ನ ಓದೋದಕ್ಕೆ ಅಂತ ನಾನು ಶುರು ಮಾಡಿದ್ದೀನಿ. ಒಂದು ಅರ್ಧ ಗಂಟೆ ನಾವು ಬುಕ್ಕನ್ನ ಓದೋದ್ರಿಂದ ನಮ್ಮ ಒಂದು ಮನಸ್ಸು ಫ್ರೀ ಅಂತ ಅನಿಸುತ್ತೆ. ಹಾಗೆಯೇ ನಮ್ಮ ಮೈಂಡಿಗೂ ಸ್ವಲ್ಪ ಏನೋ ಒಂದು ಹೊಸತನ ಅನ್ನೋದು ಕಾಣಿಸುತ್ತೆ. ಸೊ ಹಾಗಾಗಿ ನಾನು ಬುಕ್ನ ಓದೋ ಅಭ್ಯಾಸನ ಮಾಡ್ಕೊಂಡಿದ್ದೀನಿ. ಪ್ರತಿದಿನ ಓದೋದಕ್ಕಾಗಿಲ್ಲ ಅಂತ ಅಂದ್ರೂ ಒಂದಿನ ಬಿಟ್ಟು ಒಂದಿನ ಆದ್ರೂ ಓದ್ತೀನಿ. ಸೊ ಮನೆಯಲ್ಲಿ ಯಾವ ಥರ ನಮ್ಮ ಒಂದು ಮನಸ್ಥಿತಿ ಯಾವ ಥರ ಇದೆ ಅನ್ನೋದನ್ನು ನೋಡಿಕೊಂಡು ನಾನು ಬುಕ್ಸ್ನ ಓದ್ತೀನಿ. ಸೊ ಅತಿ ಹೆಚ್ಚು ಕೆಲಸ ಇತ್ತು ಅಂದಾಗ ಬುಕ್ಸ್ ಓದೋದಕ್ಕೆ ಆಗೋದಿಲ್ಲ. ಸೊ ಆದ್ರೂ ನಾನು ಬುಕ್ಕನ್ನ ಓದೋದಕ್ಕೆ ಅಂತ ಶುರು ಮಾಡಿದ್ಮೇಲೆ ನನಗೆ ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತಿದೆ. ಅಂದರೆ ಯಾವ ಥರ, ಇವಾಗ ನಾವು ಯಾವುದಾದ್ರೂ ಒಂದು ವಿಷಯದ ಬಗ್ಗೆನೇ ಯೋಚನೆ ಮಾಡ್ತಾ ಕೂತ್ಕೊಂಡಿದ್ದೀವಿ ಅಂತ ಅಂದರೆ ಆ ಒಂದು ಟೈಮಲ್ಲಿ ಆ ಯೋಚನೆ ಅನ್ನೋದನ್ನು ಬಿಟ್ಟು ಆ ಯೋಚನೆನ ತೆಗೆದುಹಾಕಿ ಬುಕ್ಕನ್ನ ಓದೋದ್ರ ಕಡೆ ನಾವು ಗಮನನ ಕೊಟ್ಟರೆ ಆ ಯೋಚನೆ ಅನ್ನೋದು ಹೊರಟೋಗ್ಬಿಡುತ್ತೆ. ಸೊ ಹಾಗಾಗಿ ನನಗೆ ಇತ್ತೀಚೆಗೆ ಸ್ವಲ್ಪ ಪರವಾಗಿಲ್ಲ ಅಂತ ಅನಿಸಿದೆ. ಬೆಳಗ್ಗೆ ಎದ್ದ ತಕ್ಷಣ ಓದ್ತೀನಿ. ಬೆಳಗಿನ ಟೈಮು ಏನಾದರೂ ಓದೋದಕ್ಕಾಗಿಲ್ಲ ಅಂತ ಅಂದರೆ ಮಧ್ಯಾಹ್ನ ಟೈಮು ನನ್ನ ಮಗಳು ಮಲಗಿರೋ ಅಂಥ ಟೈಮಲ್ಲಿ ನಾನು ಓದ್ತೀನಿ. ಬೆಳಗಿನ ಟೈಮ್ ಏನಾದ್ರೂ ಬೇಗ ಎದ್ದೆ ಅಂತ ಅಂದರೆ ಬಾಗಿಲಿಗೆಲ್ಲ ನೀರು ಹಾಕಿ ಆಮೇಲೆ ನಾನು ಬುಕ್ಕನ್ನ ಓದ್ತೀನಿ. ಇಲ್ಲ ನನಗೆ ಬೆಳಗಿನ ಟೈಮ್ ಓದೋಕ್ಕಾಗಿಲ್ಲ ಅಂತ ಅಂದರೆ ಮಧ್ಯಾಹ್ನ ಟೈಮ್ ಓದ್ತೀನಿ. ಇನ್ನು ಬೆಳಗಿನ ತಿಂಡಿಗೆ ಚಿತ್ರಾನ್ನನ ಮಾಡ್ತಾಯಿದ್ದೀನಿ. ಚಿತ್ರಾನ್ನದಲ್ಲೂ ನಾನಾ ರೀತಿ ಚಿತ್ರಾನ್ನನ ಮಾಡ್ತೀವಿ. ಮಾವಿನಕಾಯಿ ಚಿತ್ರಾನ್ನ ಇರ್ಬೋದು, ನಿಂಬೆಹಣ್ಣಿನ ಚಿತ್ರಾನ್ನ, ಎಳ್ಳಿಕಾಯಿ ಚಿತ್ರಾನ್ನ, ಇನ್ನು ಹುಣಸೆ ಹಣ್ಣಿನ ಚಿತ್ರಾನ್ನ, ಇದೇ ರೀತಿ ತುಂಬ ರೀತಿ ಚಿತ್ರಾನ್ನಗಳನ್ನ ಮಾಡ್ತೀವಿ.
ಇವತ್ತು ಬೆಳಗಿನ ತಿಂಡಿಗೆ ನಾನಿಲ್ಲಿ ತೆಂಗಿನಕಾಯಿ ಚಿತ್ರಾನ್ನನ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು ಈ ಒಂದು ಚಿತ್ರಾನ್ನನ ಮಾಡಿ. ಸೊ ಇವತ್ತು ಚಿತ್ರಾನ್ನ ಅಂದರೆ ತೆಂಗಿನಕಾಯಿ ಚಿತ್ರಾನ್ನನ ಮಾಡ್ತಾಯಿದ್ದೀನಿ. ಸೊ ಇನ್ನು ನನ್ನ ಮಗಳಿಗೂ ಕೂಡ ಇದು ಇಷ್ಟ ಆಗುತ್ತೆ. ಮಾಮೂಲಿಯಾಗಿ ಎಲ್ಲ ಥರದ ಚಿತ್ರಾನ್ನನ ತಿಂದಿದ್ದಾಳೆ. ಸೊ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಹೇಳ್ಬಿಟ್ಟು ಇವತ್ತು ತೆಂಗಿನಕಾಯಿ ಚಿತ್ರಾನ್ನನ ಮಾಡಿಕೊಡ್ತಾ ಇದ್ದೀನಿ. ಇನ್ನು ಈ ಒಂದು ಚಿತ್ರಾನ್ನನ ಮಾಡೋದಕ್ಕೆ ನಾನಿಲ್ಲಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸಾಂಬಾರು ಸೊಪ್ಪು, ಹಾಗೆಯೇ ಒಂದು ಬೌಲಲ್ಲಿ ಅಂದರೆ ಒಂದು ಚಿಕ್ಕ ಬೌಲಲ್ಲಿ ತೆಂಗಿನಕಾಯಿನ ತೊಗೊಂಡಿದ್ದೀನಿ. ನಾನಿಲ್ಲಿ 2 ಜನಕ್ಕಾಗುವಷ್ಟು ಮಾಡ್ತಿರೋದು. ಸೊ ಇಷ್ಟು ತೆಂಗಿನಕಾಯಿನ ತೊಗೊಂಡಿದ್ದೀನಿ. ನೀವೇನಾದರೂ ಜಾಸ್ತಿ ಜನಕ್ಕೆ ಮಾಡ್ತೀನಿ ಅಂತಂದರೆ ಜಾಸ್ತಿ ತೆಂಗಿನಕಾಯಿನ ತೊಗೋಬೇಕಾಗುತ್ತೆ. ಸೊ ನಾನಿಲ್ಲಿ 2 ಜನಕ್ಕೆ ಮಾಡ್ತಾ ಇರೋದ್ರಿಂದ ಇಷ್ಟು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕಾಗುತ್ತೆ. ಇನ್ನು ತೆಂಗಿನಕಾಯಿ ಹಾಕಿ ಚಿತ್ರಾನ್ನ ಮಾಡೋದು ಕೆಲವ್ರಿಗೆ ಇಷ್ಟ ಆಗುತ್ತೆ, ಇನ್ನು ಕೆಲವ್ರಿಗೆ ಇಷ್ಟ ಆಗೋದಿಲ್ಲ. ಸೊ ಹುಳಿನ ಮಾಡ್ತೀವಲ್ಲ, ಅದಕ್ಕೂ ಕೂಡ ತೆಂಗಿನಕಾಯಿನ ಹಾಕಿ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ಅದನ್ನು ಕೂಡ. ನಾನಿಲ್ಲಿ ಹುಳಿನ ಹಾಕಿ ಚಿತ್ರಾನ್ನನ ಮಾಡ್ತಾಯಿಲ್ಲ. ಸೊ ಹಾಗೆಯೇ ಒಗ್ಗರಣೆಗೆ ತೆಂಗಿನಕಾಯಿನ ಹಾಕಿಬಿಟ್ಟು ಮಾಡ್ತಿರೋ ಅಂಥದ್ದು. ಕೆಲವ್ರಿಗೆ ತೆಂಗಿನಕಾಯಿ ಚಿತ್ರಾನ್ನ ಇಷ್ಟ ಆಗುತ್ತೆ, ಇನ್ನು ಕೆಲವ್ರಿಗೆ ಇಷ್ಟ ಆಗೋದಿಲ್ಲ. ಸೊ ನನಗೆ ಇಷ್ಟ, ನಮ್ಮನೆಯವರು ಸ್ವಲ್ಪ ಅಂದರೆ ತೀರಾ ಇಷ್ಟ ಇಲ್ಲ ಅಂತ ಅಲ್ಲ, ಸುಮ್ಮನೆ ತಿಂತಾರೆ, ಚೆನ್ನಾಗಿದೆ ಅಂತ ಏನು ತಿನ್ನೋದಿಲ್ಲ. ಸೊ ಇವತ್ತು ಡಿಫ್ರೆಂಟಾಗಿರಲಿ ಅಂತ ಹೇಳ್ಬಿಟ್ಟು ಹಾಗೆಯೇ ನನ್ನ ಮಗಳಿಗೂ ಕೂಡ ಈ ರೀತಿ ಚಿತ್ರಾನ್ನನ ತಿಂದಿರಲಿಲ್ಲ. ಸೊ ಹಾಗಾಗಿ ತೆಂಗಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ನಾವು ಯಾವುದೇ ಒಂದು ಕೆಲಸನ ಮಾಡ್ತೀವಿ ಅಂತ ಅಂದರೆ ಅದು ದೊಡ್ಡ ಕೆಲಸನೇ ಇರ್ಬೋದು ಅಥವಾ ಚಿಕ್ಕ ಕೆಲಸನೇ ಇರ್ಬೋದು. ಆ ಒಂದು ಕೆಲಸನ ಮಾಡ್ತೀವಿ ಅಂತ ಅಂದರೆ ನಮ್ಮ ಒಂದು ಮನಸ್ಥಿತಿ ಅನ್ನೋದಿದೆಯಲ್ಲ, ಅದು ಸರಿಯಾಗಿರಬೇಕು. ಇಲ್ಲ ಅಂತ ಅಂದರೆ ಅದು ಚಿಕ್ಕ ಕೆಲಸನ ಅಥವಾ ದೊಡ್ಡ ಕೆಲಸನ ಅನ್ನೋದು ಲೆಕ್ಕಕ್ಕೆ ಬರೋದಿಲ್ಲ. ಸೊ ಮನಸ್ಥಿತಿ ಅನ್ನೋದು ನಮಗೆ ಒಂದು ಸಮತೋಲನದಲ್ಲಿಲ್ಲ ಅಂತ ಅಂದಾಗ ಅದು ಚಿಕ್ಕದೇ ಇರ್ಬೋದು, ದೊಡ್ಡದೇ ಇರ್ಬೋದು, ಯಾವ ಕೆಲಸನೂ ಮಾಡೋದಕ್ಕಾಗೋದಿಲ್ಲ. ಕೆಲವೊಂದು ಸಲ ಅನಿಸುತ್ತೆ ಯಾವುದನ್ನು ನಾವು ತಲೆಗೆ ಹಾಕೋಬಾರ್ದು, ಯಾವುದನ್ನು ಮನ್ಸಿಗೆ ತಗೋಬಾರ್ದು ಅಂತ. ನಾವು ಎಷ್ಟೇ ಅಂದ್ಕೊಂಡ್ರೂ ಕೂಡ ಆ ಥರ ಇರೋದಕ್ಕಾಗೋದಿಲ್ಲ. ಕೆಲವೊಂದೊಂದು ಸಲ ಕುಗ್ಗಿಬಿಡ್ತೀವಿ. ಅಂದರೆ ಇವಾಗ ನಮ್ಮ ಸುತ್ತಮುತ್ತ ಇರೋಂಥ ಜನಗಳಿರ್ಬೋದು, ತೀರಾ ಹತ್ತಿರದಿಂದ ನಮ್ಮವರು ಅಂತ ಯಾರಿರ್ತಾರೆ ಅವರಿಂದನೂ ಕೂಡ ಕೆಲವೊಂದೊಂದು ಟೈಮ್ ಈ ಥರ ಮನಸ್ಸಿಗೆ ನೋವಾಗ್ಬಿಡುತ್ತೆ. ಸೊ ದೂರದವ್ರಿಗಿಂತ ನಮ್ಮವರು ನಮಗೆ ಏನಾದರೂ ಮನ್ಸಿಗೆ ನೋವು ಮಾಡ್ತಾರಲ್ಲ, ಆ ಒಂದು ಟೈಮಲ್ಲಿ ನಾವು ಅದರಿಂದ ಹೊರಗೆ ಬರೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಈ ಒಂದು ಕಾರಣಕ್ಕೆ ಅಂತಲೇ ನಾನು ಇತ್ತೀಚೆಗೆ ಬುಕ್ ಓದುವಂತಹ ಅಭ್ಯಾಸನ ಮಾಡ್ಕೊಳ್ತಾ ಇದ್ದೀನಿ. ಸೊ ಬುಕ್ ಓದೋದ್ರಿಂದ ನಮಗೆ ಕೆಲವೊಂದು ವಿಷಯಗಳನ್ನ ತಿಳ್ಕೊಬೋದು, ಹಾಗೆಯೇ ನಮ್ಮ ಒಂದು ಮೈಂಡು ಹಾಗೆಯೇ ಮನಸ್ಸು ಫ್ರೀ ಆಗುತ್ತೆ. ಇನ್ನು ನಿನ್ನೆ ನೈಟೇ ತರಕಾರಿ ಎಲ್ಲ ತೊಗೊಂಬಂದಿದ್ರು. ಸೊ ನಿನ್ನೆ ನೈಟು ಲೇಟಾಗಿ ಬಂದಿರೋದ್ರಿಂದ ತರಕಾರಿ ಎಲ್ಲ ಜೋಡಿಸ್ಕೊಳ್ಳೋದಕ್ಕಾಗಿರಲಿಲ್ಲ. ಇವಾಗ ನಾನು ತಿಂಡಿನ ರೆಡಿ ಮಾಡ್ತಾ ಮಾಡ್ತಾ ನಾನು ತರಕಾರಿ ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ನನ್ನ ಮಗಳು ಎದ್ದು ಬಂದಳು, ಅಷ್ಟರೊಳಗಡೆ ಅವಳಿಗೂ ಕೂಡ ಹಾಲನ್ನ ಕುಡಿಯೋದಕ್ಕೆ ಕೊಟ್ಬಿಟ್ಟು ನಾನು ತರಕಾರಿ ಎಲ್ಲ ಜೋಡಿಸ್ಕೊಂಡು ತಿಂಡಿನ ಮಾಡ್ತಾಯಿದ್ದೀನಿ. ಇನ್ನು ಇವಾಗ ನಾವು ಒಗ್ಗರಣೆಗೆ ಹಾಕಿರುವಂಥದ್ದು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಫ್ರೈ ಆಗಿದೆ. ಈ ಒಂದು ಟೈಮಲ್ಲಿ ನಾವು ತುರಿದು ಎತ್ತಿಟ್ಕೊಂಡಿರುವಂತಹ ತೆಂಗಿನಕಾಯಿ ತುರಿನ ಹಾಕ್ಕೊಂಡು ನಾವು ಅದನ್ನು ಚೆನ್ನಾಗಿ ಒಗ್ಗರಣೆಯಲ್ಲಿ ಬಾಡಿಸ್ಕೋಬೇಕಾಗುತ್ತೆ. ಬಾಡಿಸ್ಕೊಳ್ಳೋದ್ರಿಂದ ಆ ಗೊಜ್ಜನ್ನ ನಾವು ಇಟ್ಕೊಂಡು 1-2 ದಿನ ಇಟ್ಕೊಂಡು ತಿನ್ಬೋದು. ಏನಾದರೂ ತೆಂಗಿನಕಾಯಿ ತುರಿನ ನಾವು ಚೆನ್ನಾಗಿ ಬಾಡಿಸಿಲ್ಲ ಅಂತ ಅಂದರೆ, ಅದರಲ್ಲಿ ನೀರಿನ ಅಂಶ ಇರುವಂಥದ್ದನ್ನು ನಾವು ಸುಣ್ಸಿಲ್ಲ ಅಂತ ಅಂದರೆ ಅದನ್ನು ಇಡೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ತೆಂಗಿನಕಾಯಿ ತುರಿನ ಹಾಕಿದಾಗ ಕಡಿಮೆ ಉರಿಯಲ್ಲಿ ಇಟ್ಕೊಂಡು ಅದನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ.
ಸೊ ಚೆನ್ನಾಗಿ ಫ್ರೈ ಆದ ನಂತರ ನಾವು ಹೆಚ್ಚಿಟ್ಕೊಂಡಿರುವಂತಹ ಸಾಂಬಾರು ಸೊಪ್ಪನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಸ್ವಲ್ಪ ಅರಶಿನ ಪುಡಿನ ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ಗ್ಯಾಸ್ನ ಆಫ್ ಮಾಡಿಕೊಂಡು ನಾವು ಮೊದಲೇ ಮಾಡಿಟ್ಕೊಂಡಿರುವಂತಹ ಅನ್ನನ ಅದಕ್ಕೆ ಹಾಕ್ಕೊಂಡು ಕಲಿಸ್ಕೋಬೇಕಾಗುತ್ತೆ. ಸೊ ಇನ್ನು ಸ್ವಲ್ಪ ಆಗೋದಿದೆ. ಇವಾಗ ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ತೋರಿಸ್ತಾ ಇದ್ದೀನಿ. ಸೊ ಇಷ್ಟು ನಾವು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಗೊಜ್ಜು ಉಳಿಯೋ ಥರ ಮಾಡಿಲ್ಲ. ಸೊ ಇವಾಗ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮಾಡ್ಕೊಂಡಿದ್ದೀನಿ. ಇನ್ನು ಉಳಿದ್ರೂ ಕೂಡ ನಾನು ಮಧ್ಯಾಹ್ನ ಅದನ್ನು ಬಿಸಿ ಮಾಡಿಕೊಂಡು ತಿಂತೀನಿ, ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ಚಿತ್ರಾನ್ನ ಮಕ್ಳುಗಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಸೊ ದೊಡ್ಡವರು ಅಂತ ಬಂದರೆ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗೋದಿಲ್ಲ. ಸೊ ಅವ್ರವ್ರ ಟೇಸ್ಟ್ ಹೇಗಿರುತ್ತೆ ಹಾಗೆ ಇಷ್ಟ ಆಗುತ್ತೆ. ಇನ್ನು ಮಕ್ಳಿಗೆ ಮಾತ್ರ ತುಂಬಾ ಇಷ್ಟ ಆಗುತ್ತೆ, ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಸೊ ಇನ್ನು ಬೆಳಗಿನ ತಿಂಡಿಗಿರ್ಬೋದು, ಹಾಗೆಯೇ ಮಧ್ಯಾಹ್ನ ಮಕ್ಕಳು ಲಂಚ್ ಬಾಕ್ಸ್ಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇನ್ನು ನನ್ನ ಮಗಳು ಆಟ ಆಡ್ತಾ ಇದ್ದಾಳೆ. ಸೊ ಅಷ್ಟರೊಳಗಡೆ ನಾನು ತಿಂಡಿ ಎಲ್ಲ ಮಾಡಿಕೊಂಡು ಇನ್ನು ನಮ್ಮನೆಯವರು ಕೆಲ್ಸಕ್ಕೆ ಹೋಗೋದಕ್ಕೆ ಟೈಮ್ ಆಗುತ್ತೆ, ಅವ್ರಿಗೂ ತಿಂಡಿನ ಕೊಟ್ಟು ಇನ್ನು ನನ್ನ ಮಗಳಿಗೆ ತಿಂಡಿನ ತಿನ್ನಿಸಿ, ಸೊ ಅವಳನ್ನ ಅಂಗನವಾಡಿಗೆ ಬಿಟ್ಟು ಬಂದು ನಾನು ಆಮೇಲೆ ತಿಂಡಿನ ತಿಂತೀನಿ. ಏನು ಗೊತ್ತಾ, ಜೀವನದಲ್ಲಿ ಕಷ್ಟ ಅನ್ನೋದು ಯಾರಿಗಿಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಅವ್ರವ್ರದ್ದೇ ಆದಂತಹ ರೀತಿಯಲ್ಲಿ ಕಷ್ಟಗಳಿರುತ್ತೆ. ಸೊ ಇವತ್ತಿನ ದಿನ ಕಷ್ಟ ಇದೆ ಅಂತ ಹೇಳಿ ನಾವು ಕುಗ್ಗಬಾರ್ದು. ಆ ಕಷ್ಟನ ಕಳೆದು ಸುಖದ ದಾರಿ ಕಡೆ ನಡೆಯೋ ದಾರಿನ ನಾವು ಹುಡ್ಕೋಬೇಕಾಗುತ್ತೆ. ಸೊ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಧನ್ಯವಾದಗಳು.